ಏ ಪರಮಾತ್ಮ ಸೀರೆ ಉಟ್ಟಿಲ್ಲ ಅವ್.
ಏನ್ ಮಾಡ್ಯಾನು?
ಸೀರೆ ಅಂದ್ರ ಸೀರೆ ಅಂತೇಳಿ ಈಕೆ ಸೀರೆ ಅಂತ ತಿಳಿದಾಳ ಆಕೆ ಮಾಸ್ತರ್.
ನಿನ್ನ ಪಡಿಕೆ ಅಲ್ಲ, ಅದು ಬಣ್ಣ ಕೂಡ ಇದ ಸೀರೆ ಆಗೈತಿ.
ನಿನ್ನ ಸೀರೆ ಅಂದ್ರ ನಿನ್ನ ಸೀರೆ ಅಲ್ಲ, ಪರಮಾತ್ಮ ಎಂತ ವಸ್ತು ಮಾಡಿ ಹುಟ್ಟಾನು?
ಎಂತಲ್ಪ?
ಏ ನಿಧಿಗನ್ನಗ ಮಾನವರೆಲ್ಲ ಇದ್ದಷ್ಟು ಆಸ್ತಿ ಕಳ್ಕೊಂಡ್ರು. ಏ ಇರ್ಲಕ್ ಜಾಗ ಇರ್ಲಂಗಾಯ್ತು, ಹೆಂಗ ಮಾಡುದು? ಮಾಡಿ ಮಾಡಲಾರ್ದ ಕೂಲಿ ನಾವು ಯಾರಿಗೆ ಬೇಡುವುದು? ಮಾಡುದ ಮೊದಲ ಕಲಿಯ ನೀನು ಪದ ಹಾಡುದು. ಬಾಗಿಸದವಂಗ ಬಾಗಾಕಾರ, ಬಾಗಿಲದವಂಗ
ಗುಣಕಾರ.
ಈಗ ವಜ ಹಾಕಿ ಬಾಕಿ
ಬಾಕಿ ನಿಮ್ಮದ ಎಂದ ತೀರೋದು? ಜಿಯ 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 ಜಿಯ.
ಈಗ ವಜ ಹಾಕಿ ಬಾಕಿ ನಿಂದ ಎಂದ
ತೀರೋದು? ಜಿಯ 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 ಜಿಯ.
ಏ ಹಾಡ ಹಾಡವನ ಮನಿ ಹಾಳ, ಕೇಳಿದವನ ಮನಿ ಕೇಡ. ಏನ್ ಹೇಳ್ತಾರ ನಮ್ಮ ಕವಿಗಳು?
ಹಾಡವನ ಮನಿ ಹಾಳ ಯಾಕಾತ?
ಹ್ಞೂ, ಎಲ್ಲಾರ ಮತ್ತ ನೀವು ಕೂತವ್ರೆಲ್ಲ ಎದ್ದು ಬಂದಿರಿ, ನನಗ ಮಶೀಬನಾಳ ವಿದ್ಯಾಗ ಐತಿ ಯಾವಾರ ಅದು.
ಕವಿಗಳು ಕೇಳತ್ತಾರ.
ಏನಂತ ಹೇಳ್ತಾರೋ, ಹಾಡವನ ಮನಿ ಹಾಳ ಯಾಕಾತ?
ಹೌದು.
ಕೇಳವನ ಮನಿ ಕೇಳಿ ಯಾಕಂದ್ರು. ಅವ ಸುಮ್ಮ ಕೂತಿರ್ತಾನ ಕರೆ, ಅವನ ಮನಿ ಸುಡಗಾಡಿ ಯಾಕಂದಾರ.
ಮೂರು ಮಂದಿಗೆ ಒಂದೊಂದ.
ಯಾಕಂದ್ರ ಮೂರು ಮಂದಿ ನೋಡೋಣ ಮಾಸ್ತರ್ ಬಾಳ ಶಾನೆ ಅದಾರು.
ಹಾಡವನ ಮನಿ ಹಾಳ ಯಾಕಾತ?
ಹಾಳು ಯಾಕಂದ್ರು, ಕೇಳವನ ಮನಿ ಕೇಳಿ ಯಾಕಂದ್ರು, ಸುಮ್ಮ ಕೂತವನ ಮನಿ ಸುಡಗಾಡಿ ಯಾಕಂದಾರ. ಹ್ಞೂ, ಮತ್ತೆ ಕೇಳವ್ರು ಎದ್ದು ಬಂದ ನಮಗೆ ಎಲ್ಲಾರ ಕೇಳಿರ ಮತ್ತ ಹಂಗೇನ್ ಆಗಂಗಿಲ್ಲ ಅದ. ಕೇಳಾಕ ಬಾಳ ಬಿರಿ ಐತಿ ಕರೆ, ಹೇಳಾಕ ಬಾಳ ಸಸಾರ ಐತಿ ಅದ್ರ ಯಾವಾರ.
ಹಂಗತಮ್ಮ, ನೀ ಯಾರಂದ್ ಬಿಟ್ಟಿಗೆ ಏನ್ ಅನ್ಬೇಕಾಕತಿ?
ಹಾ, ಎಲ್ಲಾ ನೋಡುನು. ಯಾಕಂದ್ರ ನೋಡು, ಕೇಳಾಕ ಬಾಳ ಹೆಂಗೈತ್ರಿ ಮಾಸ್ತರ?
ಹೆಂಗೈತಮ್ಮ?
ಕೇಳಾಕ ತುಸು ಹತ್ತೈತಿ ಕರೆ, ಹೇಳಾಕ ಬಾಳ ಟೈಮ್ ಹತ್ತೈತಿ.
ಹಂಗ.
ನೀ ಯಾರೋ ತಮ್ಮ ಅಂದಾಗ ಏನ್ ಹೇಳ್ಬೇಕಾಕತಿ?
ಏನ್ ಹೇಳ್ಬೇಕಾಕತಿ?
ನನ್ನ ಹೆಸರು ಲಕ್ಷ್ಮಣ, ನಮ್ಮ ತಂದೆ ಹೆಸರು ಭೀಮಪ್ಪ, ಅಡ್ಡ ಹೆಸರು ಶಾವರ್ಕಿ, ಸಾಕಿನ ಕಣದಾಳ, ತಾಲೂಕು ರಾಯಬಾಗ, ಜಿಲ್ಲಾ ಬೆಳಗಾವ್.
ಎಟ್ಟುದು ಹೋತ್ ನೋಡಿದ.
ಬರೇ ನೀ ಯಾರೋ ತಮ್ಮ ಅಂತ ಕೇಳಿದಾಗ ಇಟ್ಟೆಲ್ಲ ಹೇಳ್ಬೇಕಾಕತಿ.
ಇಟ್ಟ ಕೇಳಿದಾಗ.
ಏ ಮಸಬಿನಾಳ ಹುಡುಗಿ ಒಟ್ಟ ಸಡುನ ಕೊಡುವಳ, ಹಂಗ ಕೇಳೋದ ಮಾಡ್ತಾಳ.
ಹೌದು, ಎಲ್ಲ ಹೊರಿ ಕಟ್ಕೊಂಡ್ ಬಂದಾಳ.
ಯಾಕಂದ್ರ ಕಣದಾಳ ಲಕ್ಷ್ಮಣ ಬರಾತನ ಅಂದ್ಬಿಟ್ಟು ನಾವು ಹೊರಿನ ಕಟ್ಕೊಂಡು ಬಂದಾಳು.
ಬಡತಿಗೆ ಅಂಜಿ ಕಟ್ಕೊಂಡ್ ಬಂದಾಳ.
ಏ ಇರ್ಲಿ, ನೀ ಇನ್ನ ಎಟ್ ಕೇಳ್ತಿ ಕೇಳ, ಅದಕ್ಕೆಲ್ಲ ಯಾವಾರ ನಾವು ಪಚ್ಚಾಗಿ ಬಂದದ್ದು. ಆದ್ರ ಕೇಳುದು ಮಾಡಿ, ಬರೇ ಹೇಳುದು ಒಂದ ಮಾಡಕ್ ಹೋಗಬೇಡ. ಹೌದಲ್ವ?
ಹೌದ.
ಕೇಳುದು ಒಂದ ಮಾಡ್ತಾಳ ಕರೆ, ಒಂದ್ ಯಾಡರ ಅದ್ರಾಗ ಬಿಡಿಸಬೇಕಲ್ಲ.
ಬಿಡಿಸ್ಬೇಕಲ್ಲ.
ನೋಡುನು ಏನ ಬಿಡಿಸ್ತಾಳು.
ಹಾದಿ ಒಳಗ ಮೂರು ಹಾದಿಗಳ ಉಂಟು ಅಂತಾಳ.
ಹಾ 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 ಕೇಳ್ಯಾಳ ಮಾಸ್ತರ್. ಹಾದಿ ಒಳಗ ಮೂರು ಹಾದಿ ಅದಾವು, ಯಾವ್ಯಾವ ಹಾದಿ ಅದಾವ ಅಂತ ಕೇಳ್ಯಾಳು.
ಹೌದು.
ಯಾವ್ಯಾವ ಹಾದಿ ಅದಾವ್ರಿ ಮಾಸ್ತರ?
ಯಾವ್ಯಾವಪ್ಪ?
ಯಾಕಂದ್ರ ಜಾನ ಜಾನ ಕೂಡ್ರ ಎಟ್ಟಾಕವ್ ಹಾದಿ?
ಹಾ. ಜಾಣ ಜಾಣರು ಕೂಡ್ರ ಮೂರ್ ಹಾದಿ.
ಜಾಣ ಮತ್ತ ಕ್ವಾಣ ಕೂಡಿದ್ರ
ಎರಡ್ ಹಾದಿ.
ಮತ್ತ ಕ್ವಾಣ ಕ್ವಾಣ ಕೂಡಿದ್ರ ಇವು ಹಾದಿ ಅದಾವ.
ಒಂದ ಹಾದಿ. ಹೌದು.
ಇನ್ನ
ಮತ್ಯಾವದಾವ?
ಮಸಬಿನಾಳ ವಿದ್ಯಾ ಹುಟ್ಟಿ ಬರುವಾಗ ಒಂದು ಹಾದಿ.
ಹಿಂಗಾತನ.
ಅಂತೀಕಿ ದೊಡ್ಡಕ್ಕೆ ಆದ 18 ವಯಸ್ಸಕ್ಕೆ ಬಂದ ಮೇಲತ್ತ ಈಕಿನ ಮಾಡಿ ಕೊಟ್ಟ ಮೇಲತ್ತ ಹಿರಿಯಾಳ್ತಿ ಏನಂತಾಳ ಮನ್ಯಾಗಿನ ಹಿರಿಯಾಳ್ತಿ?
ಮಾಡಿ ಕೊಟ್ಟ ಮೇಲತ್ತ. ಹೌದು.
ಏನ ಮಸಬಿನಾಳ ವಿದ್ಯಾ ನಿನಗ ಸಂಸಾರ ಹಾದಿನ ಗೊತ್ತಿಲ್ಲ ಅಂತ ಹೇಳ್ತಾಳ ಆಕಿ ಹೆಣ್ಮಗಳು.
ತವ್ರ ಮನೆಗೆ ಬಂದು ಕುಂಡ್ರಾಕತಾನ.
ಯಾಕಂದ್ರ ನೀ ಹುಟ್ಟಿ ಬರುವಾಗ ಒಂದು ಹಾದಿ.
ಹೌದು.
ಸಂಸಾರದ ಎರಡನೇ ಹಾದಿ.
ಹಾ.
ಅಂತ ಈಕ ಏನ್ ಇವತ್ತು ಮಸಬಿನಾಳ ವಿದ್ಯಾ ಸಾತ್ತಳತ್ತ ತಿಳಿ ಮಾಸ್ತರ್.
ಹೌದ.
ಈಕೆ ಸಾತ್ತಳಂದ್ರ ಈಕಿನ ಹೊತ್ಕೊಂಡು ಹೋಗಿ ಎಲ್ಲಿ ಉಗಿದು ಬರ್ತಾರೋ?
ಗೋರ್ಶಾಳಕ್ ಹೋಯ್ತಾರ.
ಈಕಿನ ಏನು ಮಣ್ಣಾಗ ಹೋಗುದು ಬರ್ತಾರಲ್ಲ, ಇದ ಮೂರನೇ ಹಾದಿ.
ಹೌದು.
ನೀ ಹುಟ್ಟಿ ಬರುವಾಗ ಒಂದು ಹಾದಿ, ಸಂಸಾರದ ಎರಡನೇ ಹಾದಿ.
ಹಾ.
ನಿನ್ನ ಹುಗುದು ಬಂದ ಮೇಲೆ ಇದು ಮೂರನೇ ಹಾದಿ ಅದಾವು, ಈ ಹಾದಿ ಅದಾವು, ಇವನು ಬರಕ್ವಾ.
ಬುಕ್ಕಿನಾಗ ಬರ್ಕೋ.
ಅಂತ ಇನ್ನು ನಿಜವಾದ ಹಾದಿ ಹೇಳ್ತನು, ಇವೆಲ್ಲ ಲೌಕಿಕದಾಗ ಅದು.
ಯಾವ್ಯಾವಪ್ಪ?
ಇನ್ನು ನಿಜವಾದ ಹಾದಿ ಹೇಳ್ತಾನೆ, ಯಾವ್ಯಾವ ಹಾದಿ ಅದಾವ್ರಿ?
ಯಾವ್ಯಾವ?
ಜ್ಞಾನಕಾಂಡ, ಕರ್ಮಕಾಂಡ, ಉಪಾಸನ ಕಾಂಡ, ಇವು ಮೂರು ಹಾದಿ ಅದಾವು.
ಜ್ಞಾನಕಾಂಡ, ಕರ್ಮಕಾಂಡ, ಯಾವ ಹಾದಿಲಿ ಬರ್ತೀವ?
ಯಾ ಹಾದಿಲೆ ಬರ್ತೀವ ಮಸಬಿನಾಳ ವಿದ್ಯೆ, ಆ ಹಾದಿಗೆ ಒಂದು ನಮ್ಮದು ದೊಡ್ಡ ಕ್ವಾಡ ಐತೆ, ಉದ್ದ ಅಂದ ಕ್ವಾಡ.
ಹೌದು.
ಹೌದಲ್ಲೋ?
ಹಾ.
ಯಾ ಹಾದಿಲೆ ಬರ್ತೀವ, ಕ್ವಾಟ ಮಾತ್ರ ಬಾಳ ನೇಟ್ ಐತೆ ನಮ್ಮದ.
ಅಡ್ಡ ಉಗದ ಬಿಡ್ತು.
ಹ್ಞೂ, ಬಾ ನೀ ಹಂಗ ಬರ್ತಿ.
ಹಾ.
ಏ ಹಾಡ ಹಾಡವನ ಮಣಿ ಹಾಳ, ಕೇಳಿದವನ ಮಣಿ ಕೇಳ, ಕೇಳ ಸುಮ್ಮ ಕುಂತವನ ಮಣಿ ಸುಡಗಡ ಆಗಿ ಹೋಗುದು. ಇದಕ್ಕ ಗುಂಡ್ಲ ಚಿಹ್ನೆ ಇಟ್ಕೊಂಡು ಹೋದ್ರ ಸಂಖ್ಯೆ ಮೀರುವುದು. ಗಂಟ ಕೊಡುದ್ರೊಳಗ ಕಜ್ಜಿನ ಗಂಟ ಕೈ ಬಿಟ್ಟ ಜಾರುವುದು. ಜಾರಿವಾದ ಹಣ ಇದು ತಿರುಗಿ ಅಂದ ಬರುವುದಿಲ್ಲ. ಈಗ ಹಣ ಇಲ್ದವ್ರ ಹೆಣ ಬಿದ್ದ ಹೊಲಸನ. ಈಗ ಹಣ ಇಲ್ದವ್ನ ಹೆಣ ಬಿದ್ದ ಹೊಲಸನ ಹಾರೋದು. ಹಣ ಗಳಸಬೇಕ ಎಂತಾದು ತಿಳಿದ ನೀನ ನೋಡ ಅಳಿಯ ಬಂಗಾರ.
ಬಂಗಾರ,
ಯಾಕಂದ್ರ ಹಣ ಎಂತದ ಗಳಿಸ್ಬೇಕ್ರಿ ಮಾಸ್ತರ?
ದನವ ಗಳಿಸಬೇಕೆಂತದು.
ದನವ ಗಳಸಬೇಕೆಂತದು ನರ ಜನರಿಗೆ ಕಾಣಸದಂತದು.
ಹೌದು.
ದನವ ಗಳಸಬೇಕೆಂತದು ನರ ಜನರಿಗೆ ಕಾಣಸದಂತದು.
ಬಿಚ್ಚಿ.
ಗಂಟನ್ನು ಬಿಚ್ಚಿ ಬೈಲು ಒಳಗ ಇಟ್ಟಾರ, ಯಾರು ಮುಟ್ಟಲಾರದ ಅಂತದು.
ಅಂತದ ಗಳಸಂದಾರ.
ಯಾಕಂದ್ರ ನಮ್ಮ ಕವಿ ಏನಂತ ಕೇಳ್ತಾನ್ರಿ ಮಾಸ್ತರ?
ಏನ್ ಹೇಳ್ತಾರು?
ಹಣ ಗಳಿಸಿದ್ರ ಕಳ್ಳರ ಒಯ್ಬಾರ್ದು, ನೀರಾಗ ತೊಯ್ಬಾರ್ದು, ಬೆಂಕ್ಯಾಗ ಸುಡಬಾರ್ದು. ಇದೇ ಮುಂದಿನ ಸಾರ ಅಂತ ಹೇಳ್ತಾರ.
ಇದೇ ನಿಜ ಸಾರ.
ಹೌದಲ್ವ?
ಹೌದು.
ಸಾರ ತಿಳಿದವಾಗ ಮುಕ್ತಿ ಇಲ್ಲ ದೂರ. ಏ ಹುಟ್ಟುಕೋಣ ಕಣ್ಣ ಕೊಟ್ಟ ಮೆಟ್ಟ ಬುದ್ರೆ ಕಂಡೆ ವಾಡಿಯ. ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಬುದ್ರೆ ಕಂಡೆ ವಾಡಿಯ. ರಾಟೋಟಿಸನ ಕೀಟ ಪಿರ್ತಿ ಉಳದತಿಯ. ಭವಿದ ಜೋಗಿಗಳ ಮರಣ ಈಗ ಹೆಂಗ ಎದ್ದತಿ? ಒಂದೇ ವಾಡಿ ಗೈ ವಿಷಾಣ ಜ್ಞಾನದ ಕವಿ ಯಾರಿಗೆ ಸಾಧ್ಯತೆ?
ಇದ್ದ ದೇವರು ಇದ್ದಲ್ಲಿ ಮಾಡ್ತು, ವೇದ ದೇವರ ಸುಧಾತು. ಈಗ ಮುದ್ದೆ ಮುರುಗು ಹೊತ್ತ ಬಂತ ಎಂತ ಪದ್ಧತಿ. ಮತ್ತೇನ್ ಹೇಳ್ತಾವತ್ತಮ್ಮ?
ಏನಂತ ಹೇಳ್ತಾಳ್ರಿ ಮಾಸ್ತರ?
ಭಾಗ್ಯವಂತಿ ಭಕ್ತರ ಮನೆಗೆ ಬಾರಮ್ಮ ಸಾಗಿ.
ಬಾರಮ್ಮ ಸಾಗಿ ಅಂತ ಹೇಳ್ತಾಳು.
ಹೌದು.
ಕ್ಯಾಲಿ ಹಾಡಿ ಹೋಗ್ಯಾಳ ಮಾಸ್ತರ್. ಭಾಗ್ಯವಂತಿ ಭಕ್ತರ ಮನೆಗೆ ಭಾಗ ಬಾರಮ್ಮ ಸಾಗಿ ಅಂತ ಹಾಡಿ ಹೋಗ್ಯಾಳ ಅಂದ ಬಳಕ.
ಹೌದ, ಗಂಡಿನ.
ಹೌದ್ರಲ್ಲ?
ಗಂಡಿನ ಸಾಯಿ ಏನು ಕೇಳಬಾರ್ದು ಈಕಿ.
ಹ್ಞೂ ಹ್ಞೂ ಹ್ಞೂ.
ನೀವು ಕೇಳಲ್ಲ ಈಕಿ.
ಯಾಕಂದ್ರ ನನಗೊಂದು ಮಾತಂದಾಳು.
ಏನಂತಮ್ಮ?
ಹೆಣ್ಣಿನ ಸಹಾಯ ನಾವು ಕೇಳಿರಬಾರ್ದತ್ತ, ಹೆಣ್ಣಿನ ತೇಕ ನಾವು ಹೋಗಿರಬಾರ್ದತ್ತ.
ಹೌದು.
ಹೆಣ್ಣಿನ ತೇಕ ನಾವರ ಯಾಕೆ ಹೋಗೋನು? ಹೆಣ್ಣಿನ ಸಹಾಯರ ನಾವು ಯಾಕೆ ಕೇಳೋನು?
ಯಾಕೆ ಕೇಳುತ್ತಮ್ಮ?
ನಾವು ಕೇಳುವಂತ ಜರೂರು ನಮಗ್ ಬಿದ್ದಿಲ್ಲ.
ಇಲ್ಲ.
ನೀ ಬೇಕಾರ ನೋಡ್ರಿ, ನಮ್ಮವ್ರ ಸಹಾಯ ಕೇಳ್ಕೊತ ಬಂದದಿ.
ಡೋಕಿ ಬಂದ ಮಾತು ಡೋಕಿ.
ಯಾಕಂದ್ರ ನಿಮ್ಮವ್ರು ಬಹಳ ಮಂದಿ ನಮ್ಮವ್ರ ಸಹಾಯ ಕೇಳ್ಕೊತ ಬಂದಾರು.
ಭಸ್ಮಾಸುರ ಬೆನ್ನ ಹತ್ತಿದಾಗ ಏನ್ ಮಾಡಿದ್ರು?
ಈಕಿಗೆ ಮಶೀಬನ ವಿದ್ಯಾಗ ಒಂದು ಮಾತು ಹೇಳೋನು.
ಏನಪ್ಪ?
ಯಾಕಂದ್ರ ನಿಮ್ಮವ್ರು ಹೆಣ್ಮಕ್ಳು ಹೆಚ್ಚತ್ ಹೇಳ್ತಿ ಅಂದ ಬಳಕ.
ಹೌದು.
ನಿಮ್ಮವ್ರ ನಮ್ಮ ಸಹಾಯ ಕೇಳ್ಕೊತ ಬಂದಿರಬಾರ್ದು. ನಮ್ಮ ಅಪ್ಪಾಗ ಕಾಪಾಡಪ್ಪ ಅಂತೇಳಿ ಕಾಲಿಗೆ ಬಿದ್ದಿರಬಾರದು.
ಹೌದು.
ವರವು ಕೊಡತ್ತೇಳಿ ಅವನ ತೇಕ್ ಹೋಗಿ ಏನು ನಿಂತಿರಬಾರ್ದು.
ನಿಂತಿರಬಾರ್ದ.
ಹಂಗೇನಾರ ನಿಮ್ಮ ಅವ್ವನ ಹೆಚ್ಚಿಗೆ ಮಾಡ್ಕೊಂಡು ಹೋಗೋಕಿದ್ರ ಹೇಳಿ. ಹೌದಲ್ವ? ಯಾಕಂದ್ರ ನಿಮ್ಮ ಅವ್ವನಿಂದ ನಿಮ್ಮವ್ವ ಶ್ರೇಷ್ಠ ಆಗಿರ್ಬೇಕು. ನಮ್ಮ ಅಪ್ಪಗಳನ್ನ ಬಂದು ಕೇಳಿರಬಾರ್ದು ಆಕಿ.
ಹೌದ.
ಹೌದಲ್ವ? ಹಂಗೇನ್ರ ನೋಡೋಲ್ಲ, ಹೆಂಗ ಹೆಚ್ಚು ಮಾಡ್ಕೋತ ಬರ್ತಾಳ.
ಪರಮಾತ್ಮ ಸೀರೆ ಊಟ ಅಂತ ಹೇಳ್ತಾರ ತಮ್ಮ.
ಹಾ ಹಾ
ನಿಮ್ಮ ಕೃಷ್ಣ ಪರಮಾತ್ಮ ವೇಸರಿ ತೊಟ್ಟಂತ ಹೇಳ್ತಾಳೆ, ಹೆಂಗ ಮಾಡ್ಯಾನ ಅನ್ನೋದಕ್ಕೆ ಗೊತ್ತಿಲ್ಲ.
ಹೌದ್ ಹೌದ್. ಪರಮಾತ್ಮ ಸೀರೆ ಉಟ್ಟಾನ ಈಕೆ ಹೇಳ್ತಾಳ ಕರೆ.
ಯಾವ್ದಲ್ಲ?
ಏ, ಪರಮಾತ್ಮ ಸೀರೆ ಉಟ್ಟಿಲ್ಲ ಅವ್.
ಏನ್ ಮಾಡ್ಯಾನು?
ಸೀರೆ ಅಂದ್ರ ಸೀರೆ ಅಂತೇಳಿ ಈಕೆ ಸೀರೆ ಅಂತ ತಿಳಿದಾಳ ಆಕೆ ಮಾಸ್ತರ್.
ನಿನ್ನ ಪಡಿಕೆ ಅಲ್ಲ, ಅದು ಬಣ್ಣ ಕೂಡ ಇದ ಸೀರೆ ಆಗೈತಿ.
ನಿನ್ನ ಸೀರೆ ಅಂದ್ರ ನಿನ್ನ ಸೀರೆ ಅಲ್ಲ, ಪರಮಾತ್ಮ ಎಂತ ವಸ್ತು ಮಾಡಿ ಹುಟ್ಟಾನು?
ಎಂತಲ್ಪ?
ಯಾಕಂದ್ರ ಅವ ಅವತಾರ ತೊಟ್ಟಾನ ಎದಕ್ಕಂತ ಹೇಳ್ತಾನ ಕೇಳ ನಿನಗ.
10 ಅವತಾರ ತೊಟ್ಟನ ಪರಮಾತ್ಮ.
ಹೌದ್ ಹೌದ್ರಿ.
ಹೌದು.
ಆಕೇನ್ ಕೇಳ್ಯಾಳ ಈಗ?
ಏನ್ ಮಾಡ್ಯಾರಪ್ಪ?
ಯಾಕಂದ್ರ ನಿಮ್ಮ ಕೃಷ್ಣ ಪರಮಾತ್ಮ ಸೀರೆ ಉಡಬೇಕಾದ್ರ ಎದಕ್ ಹುಟ್ಟಾನು ಅಂತ ಅಷ್ಟ ಕೇಳ್ಯಾಳ.
ಹೌದು.
ಎದಕ್ ಹುಟ್ಟಾನ ಪರಮಾತ್ಮ ಉಡಬೇಕಾದ್ರ?
ಆ ಸೀರೆ ಅಂತಕ್ಕೂ ಹೇಳಲಿಕ್ಕಿ ಸೀರೆ ಅಲ್ಲತ್ ನೀ ಹೇಳ್ಬೇಕಲ್ಲ ತಮ್ಮ ಇದ್ರಾಗ.
ಯಾಕಂದ್ರ ಸೀರೆ ಅಂದ್ರ ನೀ ಅಂತ ಹೇಳ್ತೆ ಕರೆ, ಸೀರೆ ಅಲ್ಲ ಅದ.
ಯಾವ್ದಪ್ಪ?
ಎಂತ ವಸ್ತು ಮಾಡಿ ಹುಟ್ಟಾನ ನಮ್ಮ ಪರಮಾತ್ಮ ಉಡಬೇಕಾದ್ರ?
ಎಂತದ?
ಶಾಂತಿ ಎಂಬು ಎಳಿ ತಗದ, ನಿರ್ಗುಣ ಎಂಬು ಮಗ್ಗ ಹೂಡಿ, ನಿಧಾನ ಎಂಬು ಲಾಳಿಗೆ, ಜ್ಞಾನ ಎಂಬು ಅಂತ ಪುಕಡಿ ಸುತ್ತಿ ನಿರ್ಬೈಲಿ ಸ್ವರೂಪ ವಸ್ತು ಮಾಡಿ ಪರಮಾತ್ಮ ಉಡಬೇಕಾಗೈತಿ.
ಶಾಂತಿ ಎಂಬ ಎಳಿ ತಗದ, ನಿರ್ಗುಣ ಎಂಬ ಮಗ್ಗ ಹೂಡಿ, ನಿಧಾನ ಎಂಬ ಲಾಳಿಗೆ, ತಾ ಮಾಡಿದ ವಸ್ತು ತಾ ಊಟ ಕೆಡಿಸಿದ ನಿಮ್ಮ ಹೆಂಗಸರನ್ನ.
ಪರಮಾತ್ಮ ನಿರಾಕಾರ ಅರಿವಿ ಮಾಡಿ ಉಡಬೇಕಾಗೈತಿ. ಆ ಅರಿವಿಗೆ ಈಕ ಮಶಿಬನಾಳ್ ಹುಡುಗಿ ಸೀರೆ ಅಂತ ಬಂದಾಳ.
ಸೀರೆ ಅಲ್ಲದ.
ಅದಕ್ಕ ಬಣ್ಣ ಕೊಡ ಅಂತಲೇ ಸೀರೆ ಆಕತಿ ಹೊರತಾಗಿ ಅದೇನು ಸೀರೆ ಅಲ್ಲ.
ಹೌದು.
ಅದ ನಿರಾಕಾರ ವಸ್ತು ಐತಿ ಅದು. ಹೌದಲ್ವ?
ಹೌದು.
ಈಕೆ ಸತ್ಯಭಾಮಿ ಏನ್ ಮಾಡ್ಯಾಳ ಅಂದ್ರ ಒಂದು ದಗದ ಮಾಡ್ಯಾಳ ಪರಮಾತ್ಮನ ತೇಕ.
ಏನ್ ಮಾಡಿರಪ್ಪ?
ಏನ್ ಮಾಡ್ತಾಳ ಅಂದ್ರ ಪರಮಾತ್ಮನ ಕಾಲು ಬಿದ್ದು ವರ ಬೇಡ್ತಾಳ. ಏನಂತ?
ಏನಂತ ಬೇಡ್ತಾಳು?
ಏನಿಲ್ರಿ ಪರಮಾತ್ಮ, ನನಗ ಆಶೀರ್ವಾದ ಮಾಡ್ರಿ ಅಂತೇಳಿ ಕೃಷ್ಣ ಪರಮಾತ್ಮಗ ವರ ಬೇಡ್ಯಾಳ ಈಕೆ ಸತ್ಯಭಾಮಿ.
ಹೌದು.
ಏನಂತ?
ಏನ್ ಬೇಡಿಳ?
ವರ ಬೇಡತ್ತೇಳಿ ಹೇಳಿ ಪರಮಾತ್ಮನ ಕಾಲಕ್ಕೆ ಬಿದ್ದಳು.
ಪಾದಕ್ಕೆ ಬಿದ್ದು ಏನ್ ಬೇಡ್ತಾಳ?
ಏನು ಬೇಡ್ತಿ ಬೇಡ ಸತ್ಯಭಾಮಿ ಅಂತೇಳಿ ಕೃಷ್ಣ ಪರಮಾತ್ಮ ಹೇಳ್ತಾನು. ಅವಾಗ ಈಕೆ ಸತ್ಯಭಾಮಿ ಏನಂತ ಬೇಡ್ತಾಳು?
ಮುತ್ತಿನ ಹಾರ ಬೇಡಿಳ.
ಏನಂದ್ರ ಏನಂತೇಳಿ ನಾ ಏನ್ ನಿಮ್ಮನ್ನ ಹೆಚ್ಚಿಗೆ ಏನ ಕೇಳಂಗಿಲ್ರಿ. ನಾನು ಶಕ್ತಿ ಪೂಜೆ ಹಾಕ್ಬೇಕನಾತನಿ, ಅಲ್ಲಿ ಗಂಡ ಮಕ್ಕಳು ಯಾರು ಬರಬಾರ್ದಂಗ ನನಗ ಆಶೀರ್ವಾದ ಮಾಡ್ರಿ ಸ್ವಾಮಿ ಅಂತೇಳಿ ಸತ್ಯಭಾಮಿ ಬೇಡಿಳು.
ಹೌದು.
ಯಾರ ತೇಕ? ಕೃಷ್ಣ ಪರಮಾತ್ಮ ತೇಕ ವರ ಬೇಡ್ತಾಳು. ನಾ ಶಕ್ತಿ ಪೂಜೆ ಹಾಕಾಕಿದನಿ, ಅಲ್ಲಿ ಗಂಡಸರು ಯಾರು ಬರಬಾರ್ದಂಗ ನನಗ ವರ ಕೊಡ್ರಿ ಅಂತ ಹೇಳ್ತಾಳು. ಕೊಟ್ಟ ಮೇಲೆ ಅದಕ್ಕೆ ಮೊದಲು ಏನ್ ಇಟ್ಕೊಂಡಿಳಿಕಿ?
ಏನ್ ಮಾಡಿಳ?
ಪರಮಾತ್ಮನ ಕಡೆಯಿಂದ ಮುತ್ತಿನ ಹಾರ ಓದಿ ಇಟ್ಕೊಂಡಿಳಿಕೆ ಸತ್ಯಭಾಮಿ.
ಹೌದು.
ಇಟ್ಕೊಂಡ ಕೂತಳು. ವರಾರ ಏನಂತ ಬೇಡ್ತಾಳು?
ಏನ್ ಬೇಡ್ತಾಳ?
ನಾ ಶಕ್ತಿ ಪೂಜೆ ಹಾಕಕ್ಕಿದನಿ, ಅಲ್ಲಿ ಗಂಡ ಮಕ್ಕಳು ಯಾರು ಬರಬಾರ್ದು ಅಂತೇಳಿ ವರಾನು ಬೇಡಾಕ ಐತಾಳ.
ಹೌದು, ಹೆಂಗಾರ ಮಾಡಿ ಓದು ತೀರ್ತನತ್ತಿ ಒಂದ.
ಆವಾಗ ಪರಮಾತ್ಮ ಹೇಳ್ತಾನು, ನೀ ಏನು ವರ ಬೇಡಿದಿಲ್ಲ, ವರದಂತೆ ಅಂತ ಆಗ್ಲಿ ಅಂತೇಳಿ ತಥಾಸ್ತು ಅಂದ ಬಿಟ್ಟ. ಈಗ ಹೋಗಿ ಶಕ್ತಿ ಪೂಜೆ ಹಾಕೊಂಡ್ ಕೂತು ಬಿಟ್ಟಳು ಮಾಸ್ತರ್ ಸತ್ಯಭಾಮಿ.
ಹೌದು.
ಹಾಕೊಂಡ್ ಕೂತಳು. ಹಾಕೊಂಡ್ ಕೂತು ಪರಮಾತ್ಮ ಏನು ತಿರುಗಿ ಬೀಳ್ತಾಳ ಈಕಿ?
ಏನಂತ?
ಈ ಮುತ್ತಿನ ಹಾರ ಹೆಂಗ ಒಯ್ತಿ ಒಯ್ಯ ತಂದು ಬಿಟ್ಟಳು ಈಗ ಪರಮಾತ್ಮ.
ಹೌದು.
ಯಾಕಂದ್ರ ನಾ ಶಕ್ತಿ ಪೂಜೆಗೆ ಕುಣ್ತನು, ನನ್ನ ಕೈಯಾಗ ನಿನ್ನ ಮುತ್ತಿನ ಹಾರ ಐತಿ, ಇದನ್ನ ಹೆಂಗ ಒಯ್ತಿ ಒಯ್ ನೋಡುನು ತಂದಳು ಈಗ.
ಹೌದು.
ವರಾರ ಪರಮಾತ್ಮ ಕೊಟ್ಟಾನ. ಶಕ್ತಿ ಪೂಜೆ ಹಾಕಕ್ಕಿದನ ಹೇಳಂತ್ಲೆ ಅಲ್ಲಿ ಗಂಡಸರು ಯಾರು ಬರಬಾರ್ದಂಗ ಪರಮಾತ್ಮನ ವರ ಕೊಟ್ಟಾನು.
ಹೌದು.
ಈಗ ಪರಮಾತ್ಮಗ ತಿರುಗಿ ಬಿದ್ದಳು ಮಾಸ್ತರ್, ಹೆಂಗ ಒಯ್ತಿ ಒಯ್ ಅಂತ ಹೇಳಿ. ಅವಾಗ ಪರಮಾತ್ಮ ಅವತಾರ ತೊಡಬೇಕಾಗೈತಿ. ತೊಟ್ಟ ಏನ್ ಮಾಡ್ತಾನಂದ್ರ ನಿರಾಕಾರ ವಸ್ತು ಅರಿವಿ ಮಾಡಿ ತೊಟ್ಟಕೊಂಡು ಬಂದ.
ಹೌದು.
ಬ್ರಹ್ಮಾಂಡ ಎಂಬ ಬುಟ್ಟಿ ತಲೆ ಮೇಲೆ ಇಟ್ಟಾನ.
ಹೌದು.
ಬ್ರಹ್ಮಾಂಡ ಎಂಬ ಬುಟ್ಟಿ ತಲೆ ಮೇಲೆ ಇಟ್ಕೊಂಡಾನು. ಕೈಯಾಗ ಒಂದು ಕೂಸನ ತಗೊಂಡು ಬಂದಾನ. ಮನಂತ ಮನರಂಜನ ಬಾಲ ಜೋಜೋ ಅಂತ ಹಾಡ್ಕೋತ ಬರ್ತಿದ್ದ.
ಮನಮೋಹನ.
ಹೌದ.
ಮನಮೋಹನ ಮನಾದ ಮನರಂಜೆ.